Lok Sabha ಚುನಾವಣಾ ಸಮೀಪದಲ್ಲೇ ಬಿಜೆಪಿಗೆ ಕಾದಿದೆಯಾ ಬಿಗ್ ಶಾಕ್? ಟಿಕೆಟ್ ವಂಚಿತರ ನಿರ್ಧಾರಕ್ಕೆ ಬಿಜೆಪಿಗೆ ಹೊಡೆತ ಬೀಳುವ ಟೆನ್ಷನ್ ಶುರುವಾಗಿದೆ. ನೋಡಿ, ಅಸಮಾಧಾನಿತರ ಹೊಡೆತ ಬೀಳುವುದು ಪಕ್ಕಾ ಅಂತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಟಿಕೆಟ್ ವಂಚಿತರದ್ದು ನಿರ್ಧಾರ ಈಗ ಒಂದು ಹಂತಕ್ಕೆ ಬಂದಿದೆ. ಹಾಗಾದ್ರೆ BJP ತೊರೆದು ಕಾಂಗ್ರೆಸ್ ಸೇರ್ತಾರ ಸಂಸದ Karadi Sanganna? ಇಂದು ಮಹತ್ವದ ಸುದ್ದಿಗೋಷ್ಠಿ ಕರೆದಿದ್ದಾರೆ ಸಂಸದ Karadi Sanganna. ಸುದ್ದಿಗೋಷ್ಠಿಯಲ್ಲಿ BJP ತೊರೆಯಲು ಘೋಷಣೆ ಮಾಡ್ತಾರಾ? ಆಲ್ರೆಡಿ ಅವರು ಮೆಂಟಲಿ ಫಿಕ್ಸ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಹಾಲಿ ಸಂಸದರಿಗೆ ಗಾಳ ಹಾಕಿದ್ದಾರೆ. ಕೈ ನಾಯಕರ ಸಂಪರ್ಕ ಬೆನ್ನಲ್ಲೇ ಸಂಗಣ್ಣ ದಿಢೀರ್ ಪತ್ರಿಕಾಗೋಷ್ಠಿಯನ್ನ ನಡೆಸಲಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದೆ ಕರಡಿ ನಡೆ. ಲೋಕಸಭಾ ಚುನಾವಣೆಗೆ ಬಿಜೆಪಿಗೆ ಈಗ ಟಿಕೆಟ್ ವಂಚಿತರ ಹೊಡೆತ ಬೀಳುವಂತಹ ಸಾಧ್ಯತೆಗಳಿದಾವೆ. ನೋಡಿ, Karadi Sanganna ಅವರು 2 ಬಾರಿ ಸಂಸದರಾಗಿ ಆಯ್ಕೆಯಾದಂಥವ್ರು, ಅನುಭವಿ ರಾಜಕಾರಣಿ. ಅವ್ರದ್ದೇ ಆದಂಥ ವೈಯಕ್ತಿಕ ವರ್ಚಸ್ಸಿದೆ, ಅವ್ರದ್ದೇ ಆದಂಥ ಕೆಲಸಗಳು ಇದ್ದಾವೆ ಕೊಪ್ಪಳದಲ್ಲಿ. ಬಟ್ ಈಗ ಅಲ್ಲಿ BJP ticket ಕೊಡಲಿಲ್ಲ ಅವರಿಗೆ, ಬಸವರಾಜ್ಗೆ ಟಿಕೆಟ್ ಕೊಟ್ಟರು ಅಲ್ಲಿ. ಆದರೆ ಈಗ Karadi Sanganna ಅವರು ಹಿರಿಯರಾಗಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಬಹಳ ನೊಂದಿದ್ದಾರೆ. ಅವರ ಕಾರ್ಯಕರ್ತರ ಅಸಮಾಧಾನ ಎಲ್ಲವನ್ನ ನಾವು ನೋಡಿದ್ವಿ ಮೊನ್ನೆ. ಈಗ ಅವರು ಅಲ್ಲಿ BJP ಅಭ್ಯರ್ಥಿಗೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡೋದೇ ಇಲ್ಲ, ಆ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ. Karadi Sanganna ಕೂಡ ಈಗಾಗಲೇ ನೋವನ್ನು ಹೊರಹಾಕಿದ್ದಾರೆ, ನಂಗೆ ಯಾಕೆ ಟಿಕೆಟ್ ಕೈ ತಪ್ಪಿತು, ಯಾರು ತಪ್ಪಿಸಿದ್ದು ಅಂತೇಳಿ. ಆದರೆ ಈಗ ಡಿ.ಕೆ. ಶಿವಕುಮಾರ್ Karadi Sanganna ಸಂಪರ್ಕದಲ್ಲಿ ನಿರಂತರವಾಗಿದ್ದಾರೆ. ಆಲ್ರೆಡಿ ಅವರು ಕೆಲವೊಂದಿಷ್ಟು ಷರತ್ತುಗಳನ್ನು ಇಟ್ಟಿದ್ದಾರೆ. ಟಿಕೆಟ್ ಕೊಡ್ತೀವಿ ಅಂದರೆ ನಾನು ಬರೋಕ್ಕೆ ರೆಡಿ ಇದ್ದೀನಿ, ಟಿಕೆಟ್ ಕೊಡಲ್ಲ ಅಂತಂದ್ರೆ ನಾನು ಸುಮ್ಮನೆ ಬಂದು ಏನು ಮಾಡಲಿ ನಿಮ್ಮ ಪಕ್ಷಕ್ಕೆ ಅಂತ. ಹಾಗಾಗಿನೇ ಈಗ ಇವತ್ತು ಸುದ್ದಿಗೋಷ್ಠಿ ಇದೆ, ಇವತ್ತು ನಿರ್ಧಾರ ಘೋಷಣೆ ಆಗ್ಬೋದು Karadi Sanganna ಅವರಿಂದ. ಕಾಂಗ್ರೆಸ್ ಟಿಕೆಟ್ ಕೊಡ್ತೀವಿ ಅಂತ ಏನಾದರೂ ಅವ್ರಿಗೆ ಕನ್ಫರ್ಮ್ ಆಗಿರಬಹುದಾ? ಈಗ ಅಲ್ಲಿ Karadi Sanganna ಕಾಂಗ್ರೆಸ್ಗೆ ಸೇರಿದರೆ ಖಂಡಿತವಾಗ್ಲೂ ಬಿಜೆಪಿಗಂತೂ ಎಫೆಕ್ಟ್ ಆಗೇ ಆಗುತ್ತೆ. ಅವ್ರನ್ನ ಸಮಾಧಾನ ಪಡಿಸುವಂಥ ಪ್ರಯತ್ನಗಳು, ಸಮಾಧಾನ ಅಂತಂದರೆ ಸೌಜನ್ಯಕ್ಕಾದರೂ ಅವ್ರನ್ನ ಮಾತನಾಡಿಸುವಕ್ಕೆ ಯಾವ ನಾಯಕರು ಮುಂದೆ ಹೋಗಿಲ್ಲ. ಅದು ಅವ್ರಿಗೆ ಬೇಸರ ಆಗಿರೋದು.
ಏನಾಗಿಲ್ಲ.
ಈಗ ಎಚ್.ಆರ್. ಶ್ರೀನಾಥ್ ಅವರು ಕಾಂಗ್ರೆಸ್ ಬಂದ್ರೆ ಸಂಗಣ್ಣ ಅವರು ಸ್ವಾಗತ ಮಾಡ್ತೀವಿ ನಾವು ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಅವ್ರ ಅಭಿಮಾನಕ್ಕೆ ಹೇಳಿದ್ದಾರೆ, ತಪ್ಪೇನೈತೆ? ಅವ್ರು ನಾವು ಋಣಿ ಆಗಿದ್ದೀವಿ, ಅವ್ರಿಗೆ ಅಭಿನಂದಿಸ್ತೀವಿ, ಹೇಳಿದ್ರೆ ತಪ್ಪೇನು? ಏನು ಪಾರ್ಟಿ ತೀರ್ಮಾನ ತಗೊಂಡಾದ್ಮೇಲೆ ಆಯ್ತಲ್ಲ, ಮತ್ತೇನು ಮಾಡ್ತೀವಿ ಹೇಳ?
ಅಲ್ಲ ಸರ್, ಸ್ಥಳೀಯ ನಾಯಕರು ನಿಮ್ಗೆ ಸಪೋರ್ಟ್ ಅಲ್ಲ ಸರ್,
ಅದು ಹೇಳಿದ್ದೀನಲ್ಲ, BJP ಎಲ್ಲ ಮುಂದುವರಿತು.
ಅಲ್ಲ ಸರ್, ಸ್ಥಳೀಯ ನಾಯಕರು ನಿಮ್ಮನ್ನ ಸಪೋರ್ಟ್ ಮಾಡುವಲ್ಲಿ ಫೇಲ್ ಆದ್ರೆ ಏನಂತ ನನ್ನ ಒಂದು ಪ್ರಶ್ನೆ ಸರ್.
ಬೇರೆ ಬೇರೆ
ಕಾಮೆಂಟ್ ಮಾಡಿದ್ರಾಗ ಏನೋ ಅರ್ಥ ಇಲ್ಲ. ಏನು ನಮ್ಮ ಟೈಮ್ ಸರಿ ಇಲ್ಲಪ್ಪ, ಬ್ಯಾಡ್ ಲಕ್ ಅಂತಾರಲ್ಲ.
ಯಾಕಂದ್ರೆ
ಅಲ್ಲ ಸರ್, ಬೇರೆ ಬೇರೆ ಪಕ್ಷದವರು ಸಂಪರ್ಕ ಮಾಡ್ತಾ ಇದ್ದಾರೆ, ಕರೆ ಮಾಡ್ತಾ ಇದ್ದಾರೆ.
ಈಗ ಹೊಸ ಅಭ್ಯರ್ಥಿಗೆ
DK Shivakumar, Siddaramaiah ಅವರು ಕರೆ ಮಾಡ್ತಾರೆ ಅಂತ ಮಾಹಿತಿ ಬಂತು.
ಇಲ್ಲ, ಅವ್ರು ಯಾರೋ ಮಾಡಿಲ್ಲ ನಾಯಕರು, ಬೇರೆ ಬೇರೆ ನಾಯಕರು ಮಾತಾಡಾರ, ಕರ್ಟಸಿ ಮಾತಾಡ್ರ, ಬೇರೆ ಪಾರ್ಟಿ ವಿಷಯ ಚರ್ಚೆ ಏನಾಗಿಲ್ಲ.
ಈಗ ಎಚ್ ಆರ್ ಶ್ರೀನಾಥ್ ಅವರು ಕಾಂಗ್ರೆಸ್ ಬಂದ್ರೆ ಸಂಗಣ್ಣ ಅವರು ಸ್ವಾಗತ ಮಾಡ್ತೀವಿ ನಾವು ಅವ್ರಿಗೆ ಅಂತ ಹೇಳ್ತಾರೆ.
ಅಲ್ಲ, ಅವ್ರ ಅಭಿಮಾನಕ್ಕೆ ಹೇಳಿದ್ದಾರೆ, ತಪ್ಪೇನೈತೆ? ಅವ್ರು ನಾವು ಋಣಿಯಾಗಿದ್ದೀವಿ, ಅವ್ರಿಗೆ ಅಭಿನಂದಿಸ್ತೀವಿ, ಹೇಳಿದ್ರೆ ತಪ್ಪೇನು? ಏನು ಪಾರ್ಟಿ ತೀರ್ಮಾನ.
ಅಲ್ಲ ಸರ್, ಸ್ಥಳೀಯ ನಾಯಕ.
ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, Karadi Sanganna ಬಿಜೆಪಿಗೆ ಶಾಕ್ ಕೊಡೋ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಅನಿಸ್ತಾ ಇದೆ. ಬಟ್ ಈಗ ಸುದ್ದಿಗೋಷ್ಠಿ ಇವತ್ತೇ ನಿರ್ಧಾರ ಆಗ್ಬೋದು ಅದ ಅಂತ ಪ್ರೆಸ್ ಮೀಟಲ್ಲೇ. ಯಾಕಂತ ಹೇಳಿದ್ರೆ ಅವ್ರನ್ನ ಸಂಪರ್ಕಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ಅಂದ್ರೆ ಟಿಕೆಟ್ ಕೊಟ್ಟರಷ್ಟೇ ಹೋಗ್ಬೋದಾ ಅಂತ ಹೇಗೆ?
ಪ್ರಭು, ಖಂಡಿತಲೂ ಕೂಡ ಅಂದ್ರೆ ಹಾಲಿ ಸಂಸದರಾದಂತಹ Karadi Sanganna ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ. ಇದೀಗ ಬಿಜೆಪಿಯಲ್ಲಿ ಅಸಮಾಧಾನ ಭುಗಿಲಿರುತ್ತದ್ದು. ಏನು ಬಹಳಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿರುತ್ತದೆ, ಸದಾನಂದ ಗೌಡರು ಇರ್ಬೋದು, ಅದೇ ರೀತಿಯಾಗಿ ಏನು Karadi Sanganna ಇರ್ಬೋದು, ಪ್ರತಾಪ್ ಸಿಂಹ, ಬಹಳಷ್ಟು ಏನಂದ್ರೆ ಹಾಲಿ ಸಂಸದರ ಟಿಕೆಟ್ ಮಿಸ್ ಆಗ್ತದೆ. ಈಗ ಅಸಮಾಧಾನ ಭುಗಿಲಿದ್ದಿದೆ. ಅದ್ರ ಜೊತೆಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ಪ್ರಭಾವಿಯಾಗಿರುವಂತಹ Karadi Sanganna ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ. ಸ್ವತಃ ಏನಂದ್ರೆ BJP ನಾಯಕರು ಸಹ ಮೂರು ಪ್ರಶ್ನೆಗಳನ್ನ ಹಾಕಿದ್ರು, ನನಗೆ ಯಾಕೆ ಟಿಕೆಟ್ ಮಿಸ್ ಮಾಡಲಾಗಿದೆ, ಅದೇ ರೀತಿಯಾಗಿ ಯಾರು ಟಿಕೆಟ್ ಮಿಸ್ ಮಾಡಂತ ಹೇಳಿದ್ರು, ಅದ್ರ ಜೊತೆಗೆ ಯಾಕೆ ನನಗೆ ಟಿಕೆಟ್ ಮಿಸ್ ಆದ ನಂತರ ನನಗೆ ರಾಜ್ಯದ ನಾಯಕರದ್ದು ಹೈಕಮಾಂಡ್ ಯಾಕೆ ಕರೆ ಮಾಡಿಲ್ಲ, ಈ ಮೂರು ಪ್ರಶ್ನೆಗೆ ನಾನು ಉತ್ತರ ಕೊಟ್ಟರೆ ಖಂಡಿತವಾಗ್ಲೂ ಕೂಡ ನಾನು BJP ಅಭ್ಯರ್ಥಿ ಪರ ನಾನು ಪ್ರಚಾರ ಮಾಡ್ತೀನಿ. ಅಲ್ಲಿವರೆಗೂ ಉತ್ತರ ಮೂರು ಪ್ರಶ್ನೆಗಳಿಗೆ ಉತ್ತರ ಸಿಗೋವರೆಗೂ ಕೂಡ ನಾನು ಪ್ರಚಾರಕ್ಕೆ ಹೋಗಲ್ಲ ಅಂತೇಳಿ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದ್ರು. ಅದ್ರ ಜೊತೆಗೆ ಇದೀಗ ಏನಂದ್ರೆ ಕಾಂಗ್ರೆಸ್ ನಾಯಕರು ಪದೇ ಪದೇ ಅಂದ್ರೆ Karadi Sanganna ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. DK ಶಿವಕುಮಾರ್ಗೆ ಒಂದು ಉತ್ಸಾಹ ಇದೆ, ಏನಂದ್ರೆ ಇವ್ರು ಯಾಕಂದ್ರೆ Karadi Sanganna ಅವ್ರು ಕರ್ಕೊಂಡ್ ಬಂದು ಟಿಕೆಟ್ ಕೊಟ್ರೆ ಖಂಡಿತವಾಗಿ ಗೆಲ್ತೀವಿ ಅಂತ ಹೇಳಿ. ಆದ್ರೆ ಸಿದ್ದರಾಮಯ್ಯ ಅವ್ರ ಮೇಲೆ ಬಹಳಷ್ಟು ಒತ್ತಡ ಏರುವಂತದ್ದು. ಯಾಕಂದ್ರೆ ಕಳೆದ ಬಾರಿ Karadi Sanganna ಅವರು ಪ್ರತಿಸ್ಪರ್ಧೆಗೆ ಸ್ಪರ್ಧಿಸಿದಂತಹ ರಾಜಶೇಖರ್ ಹಿಟ್ನಾಳ್ ಕಳೆದ 30,000 ಮತಗಳಲ್ಲಿ ಅಂತರದಲ್ಲಿ ಸೋತಿದ್ರು. ಅದ್ರ ಜೊತೆಗೆ ವಿಧಾನಸಭಾ ಚುನಾವಣೆಯಲ್ಲಿ ಹೊಸಪೇಟೆಯಿಂದ ರಾಜಶೇಖರ್ ಹಿಟ್ನಾಳ್ಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಲಾಗಿತ್ತು. ಅದರ ಕೊನೆಗಳಲ್ಲಿ ಟಿಕೆಟ್ ತಪ್ಪಿಸಿದ್ರು. ಇದೀಗ ಅದನ್ನ ಇಟ್ಕೊಂಡಂತ ರಾಜಶೇಖರ್ ಹಿಟ್ನಾಳ್ ನನಗೆ ಈಗ ಹೊಸಪೇಟೆಯಲ್ಲಿ ವಿಜಯನಗರ ಅಂದ್ರೆ ಹೊಸಪೇಟೆಯಲ್ಲಿ ಟಿಕೆಟ್ ಕೊಟ್ಟು ನಿಂತಿದ್ರೆ 6,000 ಟಿಕೆಟ್ ಕೊಟ್ಟಿಲ್ಲ. ಅದರ ಜೊತೆಗೆ ನನ್ನ ಸಹೋದರ ಅಂತ ರಾಘವ ಹಿಟ್ನಾಳ್ ಅವರಿಗೆ ಮಿನಿಸ್ಟರ್ ಮಾಡ್ತೀನಿ ಅಂತ, ಅದ್ರ ಜೊತೆಗೆ ಇಲ್ಲ ನಿಮಗೆ MP ticket ಕೊಡ್ತೀವಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ, ಆದ್ರೆ ಇದೀಗ ನನಗೆ MP ticket ಕೊಡ್ಲೇಬೇಕು ಅಂತ ಹೇಳಿ ಕೊಟ್ಟಿರೋದು. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಇಲ್ಲ, ಯಾಕಂದ್ರೆ ಮಾಡಿ Karadi Sanganna ಅವ್ರನ್ನ ಕರ್ತರೋಣ, ಮುಂದೆ MLC ಮಾಡೋಣ, ಮುಂದಿನ ವಿಧಾನಸಭಾ ಚುನಾವಣೆಗೆ ನಾವು ಟಿಕೆಟ್ ಕೊಡೋಣ ಅಂತ ಹೇಳಿ ಒಂದು ಕಂಡೀಷನ್ ಹಾಕಿರುವಂತದ್ದು. ಆದ್ರೆ ಸರ್ ಈಗ Karadi Sanganna ಅವರು ಏನ್ ಮಾಡ್ತಿದ್ದಾರೆ, ಇಲ್ಲ 2 ದಿನ ಒಳಗೆ ಕಾದು ನೋಡೋಣ, ಇವತ್ತು ನನಗೆ MP ticket ಕೊಟ್ಟರೆ ಖಂಡಿತವಾಗ್ಲೂ ಕಾಂಗ್ರೆಸ್ ಹೋಗುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿರುವಂತದ್ದು. ಆದ್ರೆ ಇವತ್ತು ಪತ್ರಿಕಾಗೋಷ್ಠಿ 11 ಗಂಟೆಗೆ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರ ಸ್ಪಷ್ಟ ನಿಲುವು ಗೊತ್ತಾಗಲಿದೆ. ಅಂದ್ರೆ ಇನ್ನೂ 2 ದಿನಗಳ ಇವತ್ತೇನಾದ್ರೂ ರಾಜ್ಯ ನಾಯಕರನ್ನ ಏನು BJP ರಾಜ್ಯ ನಾಯಕರನ್ನ ಬೈಯುವ ನಿಟ್ಟಿನಲ್ಲಿ ಅಥವಾ ಅವ್ರನ್ನ ವಿರುದ್ಧ ಅಸಮಾಧಾನ ಹೊರಹಾಕುವ ನಿಟ್ಟಿನಲ್ಲಿ ಕಾಂಗ್ರೆಸ್ಗೆ ಒಂದು ಹೆಜ್ಜೆ ಇಡುವಂತ ಲಕ್ಷಣ ಕಾಣ್ತಾ ಇದೆ. ಅದರ ಜೊತೆಗೆ ಗುರುವಾರ ಕಾರ್ಯಕರ್ತರ ಸಭೆಯನ್ನ ಕರೆದಿದ್ದಾರೆ. ಅದರ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಸ್ಪಷ್ಟವಾದಂತ ನಿಲುವು ಹೇಳಿದ್ದಾರೆ. ಅಂದ್ರೆ ನಾನು ಒಂದು ಹೆಜ್ಜೆ ಕಾಂಗ್ರೆಸ್ ಕಡೆ ಇಡ್ತಾ ಇದ್ದೇನೆ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿ ಹೇಳುವ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂತದ್ದು. ಬೆಳಗ್ಗೆ 11 ಗಂಟೆಗೆ ಸಂಸದರ ಇವತ್ತು ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಅಂದ್ರೆ BJP ನಾಯಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ರೆ ಖಂಡಿತಲ್ಲೂ ಕೂಡ ಇವರು ಕಾಂಗ್ರೆಸ್ ಹೋಗ್ತಾರೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪ್ರಭು.
Thank you Nagaraj ಮಾಹಿತಿಗಾಗಿ.